ಬಿಜೆಪಿ ಮಾಜಿ ಸಚಿವ ಕೆ ಜಿ ಬಂಡಿರವರ 57ನೇ ಜನ್ಮದಿನದ ನಿಮಿತ್ತ ಬಿಜೆಪಿ ಕಾರ್ಯಕರ್ತರಿಂದ ಹಣ್ಣು ಹಂಪಲು ವಿತರಣೆ. ಆಗಸ್ಟ್ 19ರಂದು ಗದಗ ಜಿಲ್ಲೆಯ ರೋಣ ತಾಲೂಕು ಭೀಮಸೇನ್ ಜೋಶಿ ಆಸ್ಪತ್ರೆಯಲ್ಲಿ ರೋಣ ಮತಕ್ಷೇತ್ರದ ಬಿಜೆಪಿ ಮಾಜಿ ಸಚಿವ ಕಳಕಪ್ಪ ಜಿ ಬಂಡಿರವರ 57ನೇ ಹುಟ್ಟುಹಬ್ಬದ ನಿಮಿತ್ತ ರೋಣ ಮಂಡಲ ಎಸ್ಟಿ ಮೋರ್ಚಾ ಅಧ್ಯಕ್ಷರಾದಂಥ ಸಂತೋಷ್ ಪಿ ಕಡಿವಾಲ್ ನೇತೃತ್ವದಲ್ಲಿ ಎಸ್ಟಿ ಮೋರ್ಚಾ ಹಾಗೂ ಅಲ್ಪಸಂಖ್ಯಾತ ಮೋರ್ಚಾ ವತಿಯಿಂದ ರೋಗಿಗಳಿಗೆ ಹಣ್ಣು ಹಂಪಲನ್ನು ವಿತರಿಸಲಾಯಿತು. ಭಾರತೀಯ ಜನತಾ ಪಾರ್ಟಿ ಬಿಜೆಪಿ ರೋಣ ಮಂಡಲದ ಮಾಜಿ ತಾಲೂಕು ಅಧ್ಯಕ್ಷ ಮುತ್ತಣ್ಣ ಕಡಗದ್ ಮಾತನಾಡಿ, ರೋಣ ಮತಕ್ಷೇತ್ರದಲ್ಲಿ ಕಳಕಪ್ಪ ಜಿ ಬಂಡಿರವರು ನಮ್ಮ ಮತಕ್ಷೇತ್ರಕ್ಕೆ 3 ಬಾರಿ ಶಾಸಕರಾಗಿ ಜಯಶಾಲಿಯಾಗಿ ಅದರಲ್ಲಿ 1 ಬಾರಿ ಸಚಿವರಾಗಿ ನಮ್ಮ ರೋಣ ಮತಕ್ಷೇತ್ರದಲ್ಲಿ ಮಾಡಿದಂಥ ಅಭಿವೃದ್ಧಿ ಕೆಲಸಗಳು, ಅನೇಕ ಜನಪರ ಯೋಜನೆಗಳನ್ನು ಜನ ಮರೆತಿಲ್ಲ. ನಮ್ಮ ಪಕ್ಷ ಆಡಳಿತ ಇದ್ದಾಗ ನಮ್ಮ ಪಕ್ಷ ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದೆ. ಮಾನ್ಯ ಕೆ ಜಿ ಬಂಡಿರವರಿಗೆ ಜನ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಹುಟ್ಟುಹಬ್ಬದ ಶುಭವನ್ನು ಕೋರಿದ್ರು. ಬಳಿಕ ಬಿಜೆಪಿ ಮುಖಂಡರಾದ ಅಶೋಕ ನವಲ್ಗುಂದ್ ಹಾಗೂ ಹನುಮಂತಪ್ಪ ಹಟ್ಟಿಮನಿಯವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರೋಣ ಮಂಡಲದ ಅಲ್ಪಸಂಖ್ಯಾತರ ಅಧ್ಯಕ್ಷ ಸಲೀಂ ಕಲಾದಗಿ, ಅನಿಲ್ ಫಲೇದ್, ಬಸವರಾಜ್ ಕೊಟ್ಗಿ, ಶಿವಾನಂದ ಜಿಡ್ಡಿಬಾಗಿಲ್, ನೀಲಪ್ಪ ಹವಳಪ್ಪನವರ್ ಮತ್ತು ಮಾರುತಿ ಚಂದ್ರಗಿರಿ, ಭೀಮನಗೌಡ ಪಾಟೀಲ್, ಗಣೇಶ್ ವಾಲಿಕಾರ್ ಹಾಗೂ ಅನೇಕ ಮುಖಂಡರು ಇನ್ನು ಅನೇಕ ಗಣ್ಯಮಾನ್ಯರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಎಸ್.ಬಿ. ಸಂಕನಗೌಡ್ರ.
ಧನ್ಯವಾದಗಳನ್ನು ಕೋರುತ್ತಾ ಈ ಕಾರ್ಯಕ್ರಮನ ಉದ್ದೇಶಿಸಿ ರೋಣ ನಗರದ ಪಕ್ಷದ ಹಿರಿಯರಾಗಿರ್ತಕ್ಕಂಥ ಅಶೋಕನ ನವಲಗುಂದವರು ಒಂದೆರಡು ಮಾತನ್ನ ತಮ್ಮ ಅನಿಸಿಕೆಯನ್ನು ಹಂಚ್ಕೋಬೇಕಂತ ಈ ಮೂಲಕ ಅವ್ರು ವಿನಂತಿ ಮಾಡ್ತೀನಿ.
ನಮ್ಮ ಪಕ್ಷದ ನೇತೃತ್ವವನ್ನು ವಹಿಸಿ ಅಲ್ಪಸಂಖ್ಯಾತ ಸಮಾಜದ ಅಧ್ಯಕ್ಷರಾದ ಕಲಾದಗಿ ಮತ್ತು ಎಸ್ಸಿ ಮಾಜಿ ಅಧ್ಯಕ್ಷರಾದಂಥ ಸಂತೋಷ್ ಕಡಿವಾಲರು ಹಾಗೂ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ಇವತ್ತು ನಮ್ಮ ಪಕ್ಷದ ಹಿಂದಿನ ಶಾಸಕರು ಸಚಿವರಾದಂಥ ಕಳಕಪ್ಪ ಬಂಡಿಯವರ ಜನ್ಮ ದಿನಾಚರಣೆ. ಅದರ ಸವಿ ನೆನಪಿಗಾಗಿ ನಾವೆಲ್ಲ ವಿವಿಧ ಕಾರ್ಯಕ್ರಮಗಳನ್ನು ಇಡೀ ರೋಣ ಮಂಡಲ ಕ್ಷೇತ್ರ ತುಂಬ ಮತ್ತು ಕೆಲವು ಕಡೆ ಇಡೀ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಸಸಿ ನೆಡುವ ಕಾರ್ಯಕ್ರಮ, ನೋಟ್ಬುಕ್ ಹಂಚತಕ್ಕಂಥ ಕಾರ್ಯಕ್ರಮ, ರೋಗಿಗಳಿಗೆ ಬ್ರೆಡ್, ಹಾಲು ಮತ್ತು ಬಿಸ್ಕಿಟ್, ಹಣ್ಣು ಹಂಚತಕ್ಕಂಥ ಕಾರ್ಯಕ್ರಮ, ವಿವಿಧ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದೇವೆ. ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಹಿಂದಿನ ಸಚಿವರು ಕಳಕಪ್ಪ ಬಂಡಿಯವರು ಮಾಡತಕ್ಕಂಥ ಸಾಧನೆಯನ್ನ ಮೆಲುಕು ಹಾಕೊಳ್ತಕ್ಕಂಥದ್ದು, ಜನರಿಗೆ ತಿಳಿಸ್ತಕ್ಕಂಥದ್ದು. ನಾವಿಲ್ಲಿ ರೋಣದೊಳಗೆ ಯಾಕೆ ಆಸ್ಪತ್ರೆ ಒಳಗೆ ಬಂದೀವಪ್ಪ ಅಂತಂದ್ರೆ, ಈ ಆಸ್ಪತ್ರೆ ಮೇಲ್ದರ್ಜೆಗೆ ಇರ್ತಕ್ಕಂಥವ್ರು ನಮ್ಮ ಬಂಡಿ ಕಳಕಪ್ಪವರು. ನಂತರ ಇದಕ್ಕೆ ಏನೂ ಇನ್ಸ್ಟ್ರೂಮೆಂಟ್ ಇದ್ದಿಲ್ಲ, ಎಲ್ಲ ಇನ್ಸ್ಟ್ರೂಮೆಂಟನ್ನು ಕೊಡಿಸಿದವರು ನಮ್ಮ ಬಂಡಿಯವರು. ಅದರ ನೆನಪಿಗಾಗಿ ಇವತ್ತು ನಾವು ಇಲ್ಲೇ ಬ್ರೆಡ್ಡು, ಹಣ್ಣು ಮತ್ತು ಇತರೆ ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಇಡೀ ಕ್ಷೇತ್ರದ ಜನತೆ ಆಸೆ ಏನಪ್ಪ ಅಂದ್ರೆ, ಅವರು ಸಂತೋಷದಿಂದ ಇರಲಿ, ಕ್ರಿಯಾಶೀಲರಾಗಿರಲಿ, ಮುಂದಿನ ಭವಿಷ್ಯ ದಿನಗಳಲ್ಲಿ ಮತ್ತೆ ನಮ್ಮೆಲ್ಲರ ನಾಯಕತ್ವವನ್ನು ವಹಿಸಿಕೊಳ್ಳಿ, ಅವರು ಶತಾಯುಷ ಆಗಲಿ ಅಂತಕ್ಕಂಥ ಎಲ್ಲರ ಬಯಕೆ. ಆ ಬಯಕೆ ಇದರ ಮುಖಾಂತರ ಈಡೇರಲಿ ಅಂತಕೊಂಡು ನಾವು ದೇವಸ್ಥಾನದಲ್ಲಿ ಕೆಲ ಕಡೆ ಪ್ರಾರ್ಥನೆ ಮಾಡಿ ಅಲ್ಲಿ ಅಭಿಷೇಕ ಮಾಡಿಸಿ ಇವತ್ತು ಇಲ್ಲಿ ಹಣ್ಣು ಹಂಪಲು ಹಂಚಲಿಕ್ಕೆ ಬಂದಿದ್ದೇವೆ. ಅವರಿಗೆ ಎಲ್ಲ ನಮ್ಮ ಬಳಗದ ವತಿಯಿಂದ ಮತ್ತೊಮ್ಮೆ ಶುಭ ಕೋರಿ ಅವರು ಶತಾಯುಷ ಆಗಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಕಾರ್ಯಕ್ರಮ ನಡೆಸಿಕೊಟ್ಟಿರ್ತಕ್ಕಂಥ SC ST Morcha ಅಧ್ಯಕ್ಷರಿಗೂ, ರಾಜ್ಯ ಕಮಿಟಿ ಮೆಂಬರಿಗೂ, ಅಲ್ಪಸಂಖ್ಯಾತ ಸಮಿತಿ ಅಧ್ಯಕ್ಷರಿಗೂ, ಎಲ್ಲ ನಮ್ಮ ಪಕ್ಷದ ಹಿರಿಯ ನಾಯಕರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ST Morcha ಮತ್ತು ಅಲ್ಪಸಂಖ್ಯಾತ ಮೋರ್ಚಾದ ವತಿಯಿಂದ ಸನ್ಮಾನ್ಯ ನಮ್ಮ ನಾಯಕರು, ಅಭಿವೃದ್ಧಿ ಹರಿಕಾರರು, ಶಿಕ್ಷಣ ಕ್ರಾಂತಿಯನ್ನು ಮಾಡಿದಂತ ಸನ್ಮಾನ್ಯ ಕಳಕಪ್ಪ ಜಿ ಬಂಡಿಯವರ ಜನ್ಮದಿನದ ಪ್ರಯುಕ್ತ ಇವತ್ತು ರೋಣ ನಗರದ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡುವ ಈ ಕಾರ್ಯಕ್ರಮದಲ್ಲಿ ನೇತೃತ್ವ ವಹಿಸತಕ್ಕಂಥ ST ಮೋರ್ಚಾದ ಅಧ್ಯಕ್ಷರಾದಂಥ ಸಂತೋಷ್ ಕಡಿವಾಲ್ ಅವರೇ, ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷರಾದಂಥ ಸಲೀಂ ಕಲಾ, ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ರೋಣ ಮತ್ತು ವಿವಿಧ ಗ್ರಾಮಗಳಿಗೆ ಬಂದಂತ ಎಲ್ಲ ನನ್ನ ಪಕ್ಷದ ಮುಖಂಡರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಈಗಾಗಲೇ ಏನು ಸನ್ಮಾನ್ಯ ಕಳಕಪ್ಪ ಜಿ ಬಂಡಿಯವರು ರೋಣ ಮತಕ್ಷೇತ್ರದಲ್ಲಿ 3 ಬಾರಿ ಶಾಸಕರಾಗಿ, ಸಚಿವರಾಗಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. 22 ಹೈಸ್ಕೂಲ್ಗಳನ್ನು ತಂದಿದ್ದಾರೆ, ವಸತಿ ಶಾಲೆಗಳನ್ನ ತಂದಿದ್ದ ಅವು ಕೂಡ ಇವತ್ತು ಕಾರ್ಯಪ್ರಯುಕ್ತ ಸಲ್ಲಿಸ್ತಾ ಇದ್ದಾವೆ. ಇವತ್ತು ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ತರುವ ಮೂಲಕ ಬಡ ಕುಟುಂಬದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣ ಸಂಸ್ಥೆಗಳ ಮೂಲಕ ಶಿಕ್ಷಣವನ್ನು ನೀಡುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದಂತ ಯಾರಾದರೂ ನಾಯಕರಿದ್ರೆ ಅದು ಸನ್ಮಾನ್ಯ ಕಳಕಪ್ಪ ಜಿ ಬಂಡಿ ಅವರನ್ನು ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗತ್ತೆ. ಅದೇ ರೀತಿ ಇವತ್ತು ಸಸಿಗಳನ್ನ ನೆಡುವ ಮೂಲಕ ಕ್ಷೇತ್ರದಲ್ಲಿ ಹಲವಾರು ಸಸಿಗಳ ಇವತ್ತು ಮರಗಳಾಗಿ ಬೆಳೆದಿದ್ದಾವೆ. ಅವು ಕೂಡ ಇವತ್ತು ಸನ್ಮಾನ್ಯ ಕಳಕಪ್ಪ ಜಿ ಬಂಡಿಯವರು ಯಾವ ರೀತಿಯಾದಂತಹ ವಿಚಾರ ಇವತ್ತು ನೋಡಿ, ರೋಣ, ನೆರೆಗಲ್ಲು, ಗಜನಾಳ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಇವತ್ತು ಜಿಗಳೂರು ಹತ್ತಿರ ದೊಡ್ಡ ಬೃಹತ್ ಕೆರೆಯನ್ನು ನಿರ್ಮಾಣ ಮಾಡಿ ಇವತ್ತು ಏನ್ ರೋಣ ನಗರ ನೀರಿನ ಅಭಾವದಿಂದ ಬಳಲುತ್ತಾ ಇತ್ತು. ಅದನ್ನು ಕೂಡ ಕಣ್ಣಾರೆ ಕಂಡು ಇವತ್ತು ರೋಣ, ಗಜೇಂದ್ರಗಡ, ನೆರೆಗಲ್ಲು ಮೂರು ಪಟ್ಟಣಗಳು ಸೇರಿದಂತೆ ವಿವಿಧ ಗ್ರಾಮಗಳಿಗೆ ನೀರನ್ನು ಪೂರೈಸಿದಂತ ಭಗೀರಥ ಯಾರಾದ್ರೆ ಅದು ಕಳಕಪ್ಪ ಜಿ ಬಂಡಿ ಅವರನ್ನೋದನ್ನು ನಾವು ತಿಳ್ಕೋಬೇಕಾಗುತ್ತೆ. ಇವತ್ತು ಎಲ್ಲರೂ ಶಾಸಕರಾಗ್ತಾರ, ಆದ್ರೆ ಅಭಿವೃದ್ಧಿ ಪರ ಚಿಂತನೆಯನ್ನ ಉಳ್ಳವರು ಯಾರಾದ್ರೂ ಇದ್ರೆ ಅದು ಕಳಕಪ್ಪ ಜಿ ಬಂಡಿಯವರು ಅನ್ನೋದನ್ನ ನಾವೆಲ್ಲ ತಿಳ್ಕೋಬೇಕು. ಬರುವಂತ ದಿನಮಾನದಲ್ಲಿ ದೇವರು ಅವರಿಗೆ ಇನ್ನೂ ಹೆಚ್ಚಿನ ಅಧಿಕಾರವನ್ನು ಕೊಡ್ಲಿ, ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡುವ ಮೂಲಕ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ಹೇಳುತ್ತೇನೆ. ಧನ್ಯವಾದಗಳು.
ಒಂದರಿಗೆ ಅಭಿನಂದನೆ ಸಲ್ಲಿಸ್ತಾ ಈ ಕಾರ್ಯಕ್ರಮ ಉದ್ದೇಶಿಸಿ ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಅನಿಲ್ ಪಲ್ಯದಣ್ಣನವರು ಒಂದೆರಡು ಮಾತನ್ನು ಹೇಳ್ಬೇಕಂತ ಅವ್ರಿಗೆ ವಿನಂತಿ ಮಾಡ್ತೀನಿ.
ರೋಣ ನಗರದ ಎಸ್ಟಿ ಮೋರ್ಚಾ ಹಾಗೂ ಅಲ್ಪಸಂಖ್ಯಾತ ಮೋರ್ಚಾ ಆಯೋಜಿಸಿರುವಂತಹ ನಮ್ಮ ನಾಯಕರು, ಮಾಜಿ ಸಚಿವರು ಶ್ರೀ ಕಳಕಪ್ಪ ಜಿ ಬಂಡಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ರೋಣ ನಗರದಲ್ಲಿ ನಮ್ಮ ನಾಯಕರ ಒಂದು ಸೂಚನೆಯ ಮೇರೆಗೆ ಸರಳವಾಗಿ ಅತಿ ವಿಜೃಂಭಣೆಯಲ್ಲೇ ಒಂದು ಹುಟ್ಟುಹಬ್ಬವನ್ನು ಆಚರಿಸಂತ ಹೇಳಿದ್ದಕ್ಕೆ ನಾವು ಬಹಳ ವಿಜೃಂಭಣೆ ಮಾಡದೆ ನಮ್ಮ ಒಂದು ಅಲ್ಪಸಂಖ್ಯಾತ ಹಾಗೂ ಎಸ್ಟಿ ಮೋರ್ಚಾದ ಸಹಯೋಗದಲ್ಲಿ ಇವತ್ತು 58ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದು, ಆ ಪ್ರಯುಕ್ತ ಬಡರೋಗಿಗಳಿಗೆ ಹಾಗೂ ನಮ್ಮ ಸಾಹೇಬರು ನಿರ್ಮಿಸಿಕೊಟ್ಟಂತಹ ರೋಣ ನಗರದ ಏನು ಈ ತಾಲೂಕಾ ಆಸ್ಪತ್ರೆ ಇದೆ, ಈ ಆಸ್ಪತ್ರೆಯಲ್ಲಿ ಬಡರೋಗಿಗೆ ಹಾಲು ಹಣ್ಣು ಹಂಚುವ ಮೂಲಕ ಸಾಹೇಬರ ಒಂದು ಹುಟ್ಟುಹಬ್ಬವನ್ನು ಸರಳವಾಗಿ ಹಾಗೂ ಸುಂದರವಾಗಿ ಆಚರಿಸ್ತಾ ಅಂತ ಈ ತಮ್ಮೆಲ್ಲರಿಗೂ ಸಹ ಈ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ದೇವರು ಅವರಿಗೆ ಆಯುಷ್ಯ, ಆರೋಗ್ಯ ಹಾಗೂ ಮುಂದಿನ ದಿನಮಾನಗಳಲ್ಲಿ ಉನ್ನತವಾದ ಒಂದು ಸ್ಥಾನಗಳನ್ನು ಮತ್ತೆ ಶಾಸಕರಾಗಿ ರೋಣದಲ್ಲಿ ಅವರು ಒಂದು ಸೇವೆ ಸಲ್ಲಿಸಬೇಕು. ಮುಂದೆ ಸಚಿವರಾಗಿ ಮತ್ತೆ ಒಮ್ಮೆ ಈಗ ಈ ಸರ್ಕಾರದ, ಕರ್ನಾಟಕ ಸರ್ಕಾರದ ಸೇವೆ ಸಲ್ಲಿಸಬೇಕಂತೇಳಿ ತಮ್ಮೆಲ್ಲರ ಆಶಯ ಏನೈತೆ ಅದೆಲ್ಲ ಮುಂದೆ ಈಡೇರಲಿ ಅಂತೇಳಿ ಎಲ್ಲ ಬಡರೋಗಿಗಳಿಗೆ ಹಾಗೂ ಹಾಲು ಹಣ್ಣನ್ನು ಉಚಿತ ವಿತರಿಸ್ತಾ ಈ ಒಂದು ನಾಯಕರ ಒಂದು ಸರಳ ಹಾಗೂ ವಿಶೇಷವಾದ ಹುಟ್ಟುಹಬ್ಬಕ್ಕೆ ತಮ್ಮೆಲ್ಲರೂ ಕೂಡ ಶುಭಾಶಯಗಳನ್ನು ಸೇರಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಅಲ್ಪಸಂಖ್ಯಾತರ ಮೋರ್ಚಾ ರೋಣ ಮಂಡಲ ವತಿಯಿಂದ ರೋಣ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಒಳಪಟ್ಟಿರ್ತಕ್ಕಂತಹ ಎಲ್ಲ ಹಾಲು, ಹಣ್ಣು, ಬ್ರೆಡ್ ವಿತರಣೆ ಕಾರ್ಯಕ್ರಮವನ್ನು ಮಾನ್ಯ ಶ್ರೀ ಸಾಹೇಬರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ನೆರೆದಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಮ್ಮ ರೋಣ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಮುದ್ದನ ಕಡಗದವರೇ ಹಾಗೂ ಎಸ್ ಟಿ ಮೋರ್ಚಾದ ಕಾರ್ಯಕಾರಿಣಿ, ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿರ್ತಕ್ಕಂಥ ಹನುಮಂತ ಹಾಗೂ ನಮ್ಮ ರೋಣ ನಗರದ ಹಿರಿಯರಾಗಿರ್ತಕ್ಕಂಥ ಅಶೋಕನ ನವಲಗುಂದವರೇ ಹಾಗೂ ಜಿಜಿ ಬಸಣ್ಣನವರೇ, ನೀಲಪ್ಪನವರೇ ಹಾಗೂ ಪಲ್ಯದನವರೇ ಹಾಗೂ ಅವರವರೆನದೇ ಹಾಗೂ ವಿಶೇಷವಾಗಿ ಇನ್ನೋರ್ವ ಅಧ್ಯಕ್ಷರಾದಂಥ ನಮ್ಮ ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷ ಸಲೀಂ ಅಣ್ಣನವರೇ ಹಾಗೂ ಅವರವರೆನದೇ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ರೋಣ ಮಂಡಲದ ಹಾಗೂ ರೋಣ ನಗರದ ರೋಣ ಮತ ಇವರೆಲ್ಲರೂ ಕೂಡ ನನ್ನ ಪರವಾಗಿ ಹಾಗೂ ಸಮಸ್ತ ಎಸ್ ಟಿ ಮೋರ್ಚಾ ಹಾಗೂ ಅಲ್ಪಸಂಖ್ಯಾತರ ಪರವಾಗಿ ವಿಶೇಷವಾಗಿ ಇನ್ನೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮನ ಉದ್ದೇಶಿಸಿ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಮುತ್ತಣ್ಣ ಕಡಗದವರವರು ಈ ಕಾರ್ಯಕ್ರಮದ ಉದ್ದೇಶ ಒಂದೆರಡು ಮಾತನ್ನ ಹೇಳ್ಬೇಕಂತ ಅವ್ರಲ್ಲಿ ವಿನಂತಿ ಮಾಡ್ಕೊಂತ ಇದ್ದೀನಿ.
ಭಾರತೀಯ ಜನತಾ ಪಾರ್ಟಿ.